ನಮಸ್ಕಾರ ಬಂಧುಗಳೇ ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ ಯೂಟ್ಯೂಬ್ ಚಾನಲ್ ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ ಲೈಕ್ ಮಾಡಿ ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಬೆಲ್ಲ ಐಕನ್ ಹೊತ್ತು ತಪ್ಪದೇ ಮರೆಯಬೇಡಿ ಹಾಗೆಯೇ ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು ಬಂಧುಗಳೇ ಈಗಾಗಲೇ ವಿಶೇಷ ಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ನಿರ್ದೇಶನಾಲಯದ ನಿರ್ದೇಶಕರ ನಿರ್ದೇಶನದಂತೆ ರಾಜ್ಯದಲ್ಲಿ ಪ್ರತಿ ತಾಲೂಕು ಪಂಚಾಯಿತಿ ಗ್ರಾಮ ಪಂಚಾಯಿತಿಗಳಲ್ಲಿ ಮತ್ತು ಜಿಲ್ಲಾ ಮಟ್ಟದ ಕಚೇರಿಗಳಲ್ಲಿ ಒಂದು ಅಭಿಯಾನ ಕೇಂದ್ರ ಸರ್ಕಾರದ ಒಂದು ಅಭಿಯಾನವನ್ನು ನಡೆಸ್ತಾ ಇದ್ದಾರೆ ಆ ಅಭಿಯಾನದ ವರದಿಗಳು ಈಗಾಗಲೇ ಸುಮಾರು ವರದಿಗಳನ್ನು ನಾವು ಪ್ರಸಾರ ಮಾಡಿದೆವು ಆದರೆ ಇವತ್ತು ನಮ್ಮ ಜೊತೆಗೆ ಒಂದು ವರದಿ ಈ ಒಂದು ನಶಾ ಮುಕ್ತ ಭಾರತ ಅಂತಕ್ಕಂಥ ಒಂದು ಅಭಿಯಾನದ ಒಂದು ವರದಿ ನಮ್ಮ ಜೊತೆಗೆ ಹಂಚ್ಕೊಟ್ಟಿದ್ದಾರೆ ಆ ವರದಿಯನ್ನು ತಮಗೆ ಪ್ರಸಾರ ಮಾಡಿ ಒಪ್ಪಿಸಬೇಕು ಅಂತಕ್ಕಂಥ ವಿಚಾರದಿಂದ ಈ ಒಂದು ವರದಿ ತಮಗೆ ಪ್ರಸಾರ ಇದ್ದೀವಿ ತಾವೆಲ್ಲ ಗಮನಿಸ್ಬೇಕಂತ ಕೇಳ್ಕೊಂಡು ಬಂಧುಗಳೇ ದಿನಾಂಕ ಮೂವತ್ತು ಹತ್ತು ಎರಡು ಸಾವಿರ ಇಪ್ಪತ್ತೈದರಂದು ಅಂದರೆ ಗುರುವಾರ ಬೆಳಗ್ಗೆ ಹತ್ತು ಮೂವತ್ತು ಗಂಟೆಗೆ ಮಳವಳ್ಳಿ ತಾಲೂಕು ಹಲಗೂರು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ನಶಾ ಮುಕ್ತ ಅಭಿಯಾನ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದರು ಈ ಸಂದರ್ಭದಲ್ಲಿ ಶಾಲೆಯ ಮುಖ್ಯಗುರುಗಳು ಮತ್ತು ಶಾಲೆಯ ಎಲ್ಲ ಮಕ್ಕಳು ಮತ್ತು ಶಾಲೆಯ ಪ್ರೌಢಶಾಲೆಯಾಗಿರೋದರಿಂದ ಶಾಲೆಯ ಮಕ್ಕಳೆಲ್ಲರೂ ನಶಾಮುಕ್ತ ಭಾರತದ ಅಭಿಯಾನದ ಪ್ರತಿಜ್ಞಾ ವಿಧಿಯನ್ನು ಬೋಧಿಸುವ ಮೂಲಕ ಈ ಒಂದು ನಶಾಮುಕ್ತ ಭಾರತ ಅಭಿಯಾನಕ್ಕೆ ಚಾಲನೆ ನೀಡಲಾಯಿತು ಹೀಗೆ ಈ ಒಂದು ವರದಿಯನ್ನು ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡವರು ಶ್ರೀ ಕೆ ಬಿ ಜಯಶಂಕರ್ ಇವರು ಇವರು ಹಲಗೂರು ಗ್ರಾಮ ಪಂಚಾಯಿತಿಯ ವಿ ಆರ್ ಡಬ್ಲ್ಯೂ ಸೇವಿಸ್ತಾ ಇದ್ದಾರೆ ಅವರಿಗೆ ಧನ್ಯವಾದಗಳು ತಿಳಿಸುತ್ತಾ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ ನಮಸ್ಕಾರ ಧನ್ಯವಾದಗಳು ஏய் ஜோருகி ஏ려 வா என்ன உதாரணத்தை என்னடா ரஷியத் கிட்ட ஏ려 வா ஜோருகி நீடி மகுரூபாசா டாடா எட்டாயிரை சாபாகா நீடி மகுரூபாசா நீடி கட்டா வீடி கட்டா ஏளோ கட்டா எட்டாயிரை சாபாகா நீடி மகுரூபாசா நீடி கட்டா ಯಾವುದೇ ರಾಷ್ಟ್ರದ ಯಾವುದೇ ಶಕ್ತಿ ಯುವ ಜನತೆಯಾಗಿರುತ್ತದೆ ಯುವ ಜನತೆಯಾಗಿರುತ್ತದೆ ಮತ್ತು ಯುವ ಶಕ್ತಿಯು ಸಮಾಜ ಮತ್ತು ದೇಶದ ಅಭಿವೃದ್ಧಿಗೆ ಸಮಾಜದ ಅಭಿವೃದ್ಧಿ ಅತ್ಯಂತ ಪ್ರಮುಖ ಕೊಡುಗೆಯಾಗಿದೆ ಅತ್ಯಂತ ಪ್ರಮುಖ ಕೊಡುಗೆಯಾಗಿದೆ ಆದ್ದರಿಂದ ಆದ್ದರಿಂದ ಯುವ ಜನತೆಯು ಯುವ ಹೆಚ್ಚು ಸಂಖ್ಯೆಯಲ್ಲಿ ಹೆಚ್ಚು ಸಂಖ್ಯೆಯಲ್ಲಿ ನಶಾ ಭಾರತ ನಶಾ ಭಾರತ ಅಭಿಯಾನದಲ್ಲಿ ಅಭಿಯಾನದಲ್ಲಿ ಭಾಗವಹಿಸುವುದು ಮುಖ್ಯವಾಗಿದೆ ಆದ್ದರಿಂದ ಆದ್ದರಿಂದ ನಾವೆಲ್ಲರೂ ಒಟ್ಟಾಗಿ ಸೇರಿ ಒಟ್ಟಾಗಿ ಸೇರಿ ನಮ್ಮ ಕರ್ನಾಟಕ ರಾಜ್ಯದ మండ్య జల్ జ మాదక వ్యసన ముక్తవ దృఢనిర్ధార కైనా నమ్మ దేశ మాదక వ్యసన ಮುಕ್ತಗೊಳಿಸಲು ನನ್ನ ಕೈಲಾದಷ್ಟು ಸಾಧ್ಯವಿರುವ ಸತತ ಪ್ರಯತ್ನವನ್ನು ಮಾಡುತ್ತೇನೆಂದು ಪ್ರತಿಜ್ಞೆ ಸ್ವೀಕರಿಸುತ್ತೇನೆ